Hello friends, welcome back to Sunitha Jagattu Mysuru. ನಾವಿವತ್ತು ಸಂಡೇ ಬೆಳಗ್ಗೆ ಹೊರಟ್ವಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ಬೋಗಾದಿ ರಸ್ತೆಯಲ್ಲಿರುವಂತಹ ಸುವರ್ಣನಗರದಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ಇದೆ. ಈ ರೀತಿಯಾಗಿ ತುಂಬಾ ಸ್ಪೆಷಲ್ ಆಗಿರುವಂಥ ಒಂದು ದೇವಸ್ಥಾನ. ಆಷಾಢದಲ್ಲಿ ಒಂದು ಸ್ಪೆಷಲ್ ಪೂಜೆ ಅಂತಲೂ ಇರುತ್ತೆ ಇಲ್ಲಿ. ಹಾಗಾಗಿ ಇವತ್ತು ನಾವು ಸಂಡೇ ಅಂತಂದ್ಬಿಟ್ಟು ದೇವಸ್ಥಾನಕ್ಕೆ ಹೋದ್ವಿ. ತುಂಬಾ ಚೆನ್ನಾಗಿ ಪ್ರಶಾಂತವಾಗಿ ಇರುವಂಥ ಒಂದು ಪ್ಲೇಸ್ ಅಂತಲೇ ಹೇಳ್ಬೋದು. ಪಾಸಿಟಿವ್ ಎನರ್ಜಿ ಕೊಡುವಂಥ ಒಂದು ಪ್ಲೇಸ್ ಅಂತಲೇ ಹೇಳ್ಬೋದು. ಬನ್ನಿ ಹಾಗಿದ್ರೆ ಏನೇ ಒಳಗಡೆ ಅಂತೂ ಸ್ಪೆಷಲ್ಲಾಗಿ ಹೂಗಳಿಂದ ಅಲಂಕಾರ ಮಾಡಿದರು. ದೇವರ ಮೂರ್ತಿನೂ ಅಷ್ಟೇ ತುಂಬಾ ಚೆನ್ನಾಗಿ ಅನಿಸುತ್ತೆ. ನೀವು ಯಾರೆಲ್ಲ ಇನ್ನೂ ಹೋಗಿಲ್ಲ ಅಂತ ಅನಿಸುತ್ತೋ ಹೋಗ್ಬಿಟ್ಟು ಬನ್ನಿ, ತುಂಬಾ ಚೆನ್ನಾಗಿದೆ. ದೇವರ ದರ್ಶನವೂ ಸಹ ತುಂಬಾ ಚೆನ್ನಾಗಿ ಆಗುತ್ತೆ. ನೋಡಿ, ದೇವ್ರ ನಮಸ್ಕಾರ ಮಾಡಿಕೊಂಡು ಹೊರಗಡೆ ಬಂದರೆ ಈ ರೀತಿಯಾಗಿದೆ. ದೇವಸ್ಥಾನದ ಸುತ್ತ ಹೂಗಳು, ಗಿಡ ತುಂಬಾ ಪ್ರಶಾಂತವಾಗಿ ಅನಿಸುತ್ತೆ. ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಒಂದು ಪ್ಲೇಸ್ ಅಂತಲೇ ಹೇಳ್ಬೋದು. ತುಳಸಿ ಕಟ್ಟೆನೂ ಇದೆ. ಹಾಗೆ ತುಂಬಾ ಪ್ರಶಾಂತವಾದ ಪ್ಲೇಸು.
ರಸ್ತೆಯೂ ಸಹ ಚೆನ್ನಾಗಿದೆ. ಗೂಗಲ್ ಮ್ಯಾಪಲ್ಲಿ ನೀವು ಸುವರ್ಣನಗರದಲ್ಲಿರೋ ಚಾಮುಂಡೇಶ್ವರಿ ದೇವಸ್ಥಾನ ಅಂತ ಹಾಕಿದರೆ ಆರಾಮಾಗಿ ಬರ್ಬೋದು. ತುಂಬ ಹತ್ತಿರ ಇರುವಂಥ ಪ್ಲೇಸು, ತುಂಬಾ ಪ್ರಶಾಂತವಾಗಿದೆ. ಹಾಗೆ ನಾವು ಬೆಟ್ಟಕ್ಕೆ, ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗಬೇಕು ಅಂದರೆ ತುಂಬಾ ಜನ ಇರ್ತಾರೆ. ಹಾಗೆ ವೀಕೆಂಡಲ್ಲೂ ಅಷ್ಟೇ ತುಂಬಾ ಜನ ಇರ್ತಾರೆ. ಹಾಗಾಗಿ ಹೋಗ್ಲಿಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟ್ ಇಲ್ಲಿಗಾದರೂ ಬಂದುಬಿಟ್ಟು ಪೂಜೆ ಮಾಡಿಸ್ಕೋಬೋದು. ತುಂಬಾ ಚೆನ್ನಾಗಿರೋಂಥ ಪ್ಲೇಸ್ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಆಡಲಿಕ್ಕಾಗಿರೋ ಪ್ಲೇಸ್ ಆದರೂ ಆಗಿರ್ಬೋದು, ತುಂಬಾ ಚೆನ್ನಾಗಿ ಅನಿಸುತ್ತೆ. ಬೆಳಗ್ಗೆ ಸ್ವಲ್ಪ ಕಡಿಮೆ ಜನ ಇದ್ದರು, ಆಮೇಲೆ ಆಮೇಲೆ ಸ್ವಲ್ಪ ಜಾಸ್ತಿ ಜನನೇ ಆದರು. ಹಾಗೆ ಅಲ್ಲೇ ಸ್ವಲ್ಪ ಪ್ರಸಾದನೂ ದೇವರ ಹಾಡು ಹಾಕಿರ್ತಾರೆ. ಆ ಹಾಡನ್ನು ಕೇಳಿಸ್ಕೊಂಡು ನೆಮ್ಮದಿಯಾಗಿ ಕುತ್ಕೊಳ್ಳಿಕ್ಕೆ ಒಂದು ಒಳ್ಳೆ ಪ್ಲೇಸು. ಗಿಡಗಳಂತೂ ದೇವಸ್ಥಾನದ ಸುತ್ತಲೂ ಗಿಡಗಳನ್ನು ಹಾಕ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿರುವಂಥ ಒಂದು ಪ್ಲೇಸ್. ಮಿಸ್ ಮಾಡ್ಕೊಂಡಿದ್ರೆ ಖಂಡಿತ ಒಂದು ಸರಿ ಹೋಗಿ ಬರ್ಬೋದು. ಹಾಗೆ ನೋಡಿ, ಆಟ ಆಡಲಿಕ್ಕೆ ಅಂತೇಳ್ಬಿಟ್ಟು ಮನೆಯಿಂದಲೇ ನಾವು ಬ್ಯಾಟ್ನೆಲ್ಲ ತೊಗೊಂಡೋಗಿದ್ವಿ. ಒಂದು ಸ್ವಲ್ಪ ಹೊತ್ತು ಅಲ್ಲೇ ಆಟ ಆಡಿಕೊಂಡು ಮನೆಗೆ ಬಂದ್ವಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆಗೆ ಭೇಟಿ ಆಗೋಣ.